ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ನಾವು ಮಾಡೋ ವಿಧಾನದೊಳಗೆ ಒಂದ್ಸಲ ಗೋಧಿ ಉಂಡಿನ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ಹಂಗೆ ಕಡಿಮೆ ತುಪ್ಪ ಹಾಕಿಬಿಟ್ಟು ಸಾಫ್ಟಾಗಿ ಯಾವ ರೀತಿ ಮಾಡೋದು ಅಂಥೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲೇ ಒಂದು ಕಡಾಯಿ ಇಟ್ಕೊಂಡ್ರೆ ಮತ್ತು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಟೇನೆ. ಈಗ ಇದಕ್ಕೆ ಒಂದೂವರೆ ಬಟ್ಲಾಗುವಷ್ಟು ನಾನು ಗೋಧಿ ಹಿಟ್ಟು ಹಾಕೊಳತ್ತೀನಿ. ಗೋಧಿ ಹಿಟ್ಟನ್ನ ಜರಡಿ ಮಾಡ್ಕೊಂಡು ತೊಗೊಳ್ರಿ. ಈಗ ಇದನ್ನು ಕೈ ಬಿಡ್ದಂಗೆ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿ ಒಳಗೆ ಹುರ್ಕೊಳ್ಬೇಕಾಗ್ತೈತೆ ರೀ. ಸ್ವಲ್ಪನೂ ಕೈ ಬಿಡಬೇಡ್ರಿ, ಯಾಕಂದ್ರೆ ಕೈ ಬಿಟ್ಟರೆ ತಳ ಹಿಡಿತೈತಿ. ತಳ ಹಿಡಿದ್ರೆ ಉಂಡೆ ಟೇಸ್ಟ್ ಅಷ್ಟು ಚಲೋ ಬರಂಗಿಲ್ಲ ರೀ. ಇದಕ್ಕೆ ನೀವು ಡೈರೆಕ್ಟಾಗಿ ಏನಾದ್ರು ತುಪ್ಪ ಹಾಕಿ ಹುರಿದ್ರಂದ್ರೆ ಹಿಟ್ಟೆಲ್ಲ ಮುದ್ದೆ ರೀತಿ ಆಗ್ತೈತೆ ರೀ. ಮುದ್ದೆ ರೀತಿ ಆಯ್ತಂದ್ರೆ ಹುರಿಯಾಕೆ ಭಾಳ ಟೈಮ್ ತೊಗೊಳ್ತೈತೆ ರೀ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಹುರಿಯೋದ್ರಿಂದ ಭಾಳ ಈಸಿಯಾಗಿನ ಮಾಡ್ಕೊಳ್ಬೋದು ರೀ ಉಂಡಿನ. ಈಗ ನೋಡಿರಿ, ನಾನು ಒಂದೂವರೆ ಬಟ್ಲು ಗೋಧಿ ಹಿಟ್ಟಿಗೆ ಇಲ್ಲೇ 3/4 ಕಪ್ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೇನೆ ರೀ. ಈಗ ಮೊದಲಿಗೆ ಒಂದು ದೊಡ್ಡ ಸ್ಪೂನ್ಲೆ 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಈಗ ನೋಡಿರಿ, ತುಪ್ಪ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡೇನಿ. ಇದನ್ನು ಎಷ್ಟು ಚಂದ ಹುರಿತೇವಲ್ರಿ ಅಷ್ಟು ಮಸ್ತ್ ಟೇಸ್ಟಿಯಾಗಿ ಗೋಧಿ ಉಂಡೆ ಬರ್ತಾವ್ರಿ. ಹಸಿ ವಾಸನೆ ಇದ್ರೆ ಸ್ವಲ್ಪನೂ ಚಲೋ ಹತ್ತಂಗಿಲ್ಲ ರೀ. ತುಪ್ಪ ಜಾಸ್ತಿ ಹಾಕಿದ್ರೂ ಉಂಡೆ ಮಸ್ತ್ ಆಗ್ತಾವಂತೇನಿಲ್ಲ ರೀ. ಈ ರೀತಿ ಸ್ವಲ್ಪ ಕಡಿಮೆ ತುಪ್ಪ ಹಾಕಿಬಿಟ್ಟು ಗೋಧಿ ಉಂಡೆ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ನೀವೇನಾರ ಜಾಸ್ತಿ ಕ್ವಾಂಟಿಟಿ ಮಾಡ್ತೀನಂದ್ರೆ ಈ ಮೆಜರ್ಮೆಂಟ್ನ ಡಬಲ್ ಮಾಡಿಕೊಡ್ರಿ. ಈಗ ನೋಡಿರಿ, ಈಗ ಹುರಿದ ಮೇಲೆ ಇದಕ್ಕೆ ಮತ್ತೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳತ್ತೇನೆ ರೀ, ದೊಡ್ಡ ಸ್ಪೂನ್ಲೆ. ಈ ರೀತಿ ಹಾಕ್ಕೊಂಡು ಚಲೋ ತಂಗ ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಸ್ವಲ್ಪ ನಡು ಏನಾರ ಈ ರೀತಿ ತುಪ್ಪ ಹಾಕಿದ ಮೇಲೆ ಗಂಟಾದಂಗೆ ಆಗ್ತಾವಲ್ರಿ, ಅದನ್ನು ಸಹಿತ ಅಲ್ಲೇನ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಕೂಡ ಹುರ್ಕೊಳ್ಬೇಕಾಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ಒಳಗೆ ಮಾಡೋದನ್ನ ತೋರಿಸ್ಕೊಟ್ಟೇನಿ ರೀ. ಇದೇ ರೀತಿ ನೀವು ಸೇಮ್ ಬೇಸನ್ ಉಂಡಿನೂ ಮಾಡ್ಕೊಳ್ಬೋದು ರೀ ಇದೇ ವಿಧಾನದೊಳಗೆ. ಈಗ ನೋಡಿರಿ, ಗೋಧಿ ಹಿಟ್ಟನ್ನು ನಾವು ಯಾವ ರೀತಿ ಹುರಿತೇವಲ್ರಿ ಅಷ್ಟು ಟೇಸ್ಟಿಯಾಗಿ ಬರ್ತಾವೆ. ಮತ್ತು ಗೋಧಿ ಹಿಟ್ಟು ಹುರಿದ್ಮೇಲೆ ಕಲರ್ ಚೇಂಜ್ ಆಕ್ಕೊತ ಬರ್ತೈತೆ ರೀ. ಈಗ ನೋಡಿರಿ, ಸ್ವಲ್ಪ ಉಳ್ದಿರೋಂಥ ತುಪ್ಪನೂ ಎಲ್ಲನೂ ಸೇರಿಸ್ಕೊಳತ್ತೇನೆ ರೀ. ಈಗ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡೇನಿ ರೀ. ನೋಡಿರಿ, ಮೊದಲಿಗೆ ಒಂದು 5 ನಿಮಿಷ ಹುರ್ಕೊಂಡಿದ್ದೆ ರೀ. ಈಗ ಇದನ್ನು ತುಪ್ಪ ಹಾಕಿಬಿಟ್ಟು ಒಂದು 5-6 ನಿಮಿಷ ಹುರ್ಕೊಂಡನ್ರಿ. ಟೋಟಲಾಗಿ ಒಂದು 10ರಿಂದ 12 ನಿಮಿಷ ಒಳಗೆ ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ಹುರ್ಕೊಳ್ಬೇಕಾಗ್ತೈತೆ ರೀ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ರೀ, ಒಂದು 2 ನಿಮಿಷ 3 ನಿಮಿಷ. ಈಗ ನೋಡಿರಿ, ಈ ರೀತಿಯಾಗಿ ನಾನು ಗೋಧಿ ಹಿಟ್ಟು ಹುರ್ಕೊಂಡೇನಿ ಪೂರ್ತಿಯಾಗಿ. ಈಗೇನೈತ್ರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕಾಗ್ತೈತೆ ರೀ.
ಈಗ ನೋಡಿರಿ, ಇದನ್ನು ತೆಗೆದು ಸೈಡ್ ಇಟ್ಟೇನಿ ರೀ ತಣ್ಣಗಾಗಕ್ಕೆ. ಈಗ ಒಂದು ಸಣ್ಣ ಪ್ಯಾನ್ ಒಳಗೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ಒಂದು 5ರಿಂದ 6 ಗೋಡಂಬಿ ಮತ್ತು ಒಂದು 5ರಿಂದ 6 ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಫ್ರೈ ಮಾಡ್ಕೊಳ್ಬೇಕು ರೀ. ನಿಮಗೆ ಬೇಕಿದ್ರೆ ಪಿಸ್ತಾ ಹಾಕ್ಕೊಳ್ಬೋದು ರೀ, ಆಮೇಲೆ ಅಂಟು ಬೇಕಿದ್ರೆ ಕರಿದ್ಬಿಟ್ಟು ಅದನ್ನು ಹಾಕ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ಈಗ ಗೋಡಂಬಿ ಮತ್ತು ಬಾದಾಮಿ ಫ್ರೈ ಆದಮೇಲೆ ಇದಕ್ಕೆ ಒಣ ದ್ರಾಕ್ಷಿನೂ ಸೇರಿಸ್ಕೊಳತ್ತೇನೆ ರೀ, 1-2 ಟೇಬಲ್ ಸ್ಪೂನ್ ಆಗುವಷ್ಟು. ಈಗ ಇದು ಪೂರ್ತಿಯಾಗಿ ಫ್ರೈ ಆಗೈತೆ ರೀ. ಈಗ ಇದನ್ನು ಗೋಧಿ ಹಿಟ್ಟೇನ ಇಟ್ಟೇವಲ್ರಿ, ಅದ್ರೊಳಗೆ ಸೇರಿಸ್ಕೊಳತ್ತೀನಿ. ನೀವು ಬೇಕಿದ್ರೆ ಇದು ಡ್ರೈ ಫ್ರೂಟ್ಸ್ ಏನು ಫ್ರೈ ಮಾಡ್ಕೊಂಡಿರ್ತಾರಲ್ರಿ, ಇದು ಪೂರ್ತಿ ತಣ್ಣಗಾದ್ಮೇಲೆ ಆಮೇಲೂ ಸೇರಿಸ್ಕೊಳ್ಬೋದು ರೀ. ನಾನು ಇದ್ರ ಜೊತೆನೇ ಸೇರಿಸ್ಕೊಳತ್ತೀನಿ, ಯಾಕಂದ್ರೆ ಎರಡೂ ಸೇರಿನ ಪೂರ್ತಿ ತಣ್ಣಗಾಗಲಿ ಅಂಥೇಳಿ. ಈಗ ಇದು ಪೂರ್ತಿ ತಣ್ಣಗಾಗ್ಬೇಕು ರೀ. ಸ್ವಲ್ಪ ಉಗುರು ಬೆಚ್ಚಗಿದ್ರೂ ನಡೆಯಂಗಿಲ್ಲ ರೀ, ಯಾಕಂದ್ರೆ ಸಕ್ಕರೆ ಹಾಕಿದ ಮೇಲೆ ಮೆಲ್ಟ್ ಆದ್ರೆ ಉಂಡೆ ಚಂದಂಗೆ ಕಟ್ಟಾಕೆ ಬರಂಗಿಲ್ಲ ರೀ. ಈಗ ಇದು ಪೂರ್ತಿ ತಣ್ಣಗಾಗೈತೆ ರೀ. ನೋಡ್ಬೋದು ರೀ, ತಣ್ಣಗಾದ್ಮೇಲೆ ಕಲರ್ ಎಲ್ಲ ಎಷ್ಟು ಮಸ್ತ್ ಚೇಂಜ್ ಆಗೈತೆ ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕೇನಿ ರೀ ಮತ್ತು ಒಂದು ಬಟ್ಲಾಗುವಷ್ಟು ಸಕ್ಕರೆ ಪುಡಿನ ಹಾಕೇನಿ ರೀ. ನಾನು ತೊಗೊಂಡಿರೋಂಥ ಮೆಜರ್ಮೆಂಟ್ಗೆ ಸಕ್ಕರೆ ಪುಡಿ ಬರೋಬ್ಬರಿ ಐತ್ರಿ. ನೀವೇನಾರು ಸ್ವಲ್ಪ ಜಾಸ್ತಿ ತಿಂತೀನಂದ್ರೆ ಸ್ವೀಟ್ 1-2 ಸ್ಪೂನು ಜಾಸ್ತಿ ಹಾಕ್ಕೊಳ್ಬೋದು ರೀ. ಕಡಿಮೆ ತಿಂತೀನಂದ್ರೆ 1-2-3 ಸ್ಪೂನು ಕಡಿಮೆ ಹಾಕ್ಕೊಡ್ರಿ. ಈಗ ನೋಡಿರಿ, ಒಂದು ಸಲ ಸ್ಪೂನಿಂದ ಅಥವಾ ಸೌಟಿಂದ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಏನೈತ್ರಿ, ಈ ರೀತಿ ಕೈಯಿಂದನೂ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಯಾಕಂದ್ರೆ ಸಕ್ಕರೆ ಪುಡಿ ಹಾಕಿರೋದ್ರಿಂದ ಹಂಗೆ ಮೇಲೆ ಮೇಲೆ ಮಿಕ್ಸ್ ಮಾಡಿದ್ರೆ ಸಕ್ಕರೆದು ವೈಟ್ ವೈಟ್ ಉಂಡೆ ಒಳಗೆ ಹಂಗೆ ಕಾಣ್ತೈತೆ ರೀ ಉಂಡೆ ಕಟ್ಟಿದ ಮೇಲೆ. ಈ ರೀತಿ ಏನೈತಲ್ರಿ, ಕೈಯಿಂದ ಸ್ವಲ್ಪ ತಿಕ್ಕಿ ಕಟ್ಟೋದ್ರಿಂದ ಗೋಧಿ ಹಿಟ್ಟು ಮತ್ತು ಸಕ್ಕರೆ ಪುಡಿ ಎಲ್ಲನೂ ಪೂರ್ತಿಯಾಗಿ ಚಲೋ ತಂಗ ಮಿಕ್ಸ್ ಆಗ್ತೈತೆ ರೀ. ನೋಡ್ಬೋದು ರೀ, ಈಗ ಸ್ವಲ್ಪನೂ ಸಕ್ಕರೆ ಎಲ್ಲನೂ ವೈಟ್ ವೈಟ್ ಕಾಣತಿಲ್ಲ ರೀ. ಈಗೇನೈತಲ್ರಿ, ನಮ್ಗೆ ಯಾವ ಸೈಜ್ ಬೇಕಲ್ರಿ ಆ ಸೈಜ್ ಒಳಗೆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಉಂಡೆ ಕಟ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲೇ ಮೀಡಿಯಮ್ ಸೈಜ್ ಒಳಗೆ ಉಂಡಿನ ಕಟ್ಕೊಳತ್ತೇನೆ ರೀ. ಈ ರೀತಿ ಎರಡು ಕೈಯಿಂದ ಪ್ರೆಸ್ ಮಾಡಿ ಕಟ್ಟಿದ್ರೆ ಈ ರೀತಿ ರೌಂಡ್ ರೌಂಡ್ ಆಗಿರೋಂಥ ಮಸ್ತಾಗಿ ಟೇಸ್ಟಿಯಾಗಿರುವಂಥ ಗೋಧಿ ಉಂಡೆ ರೆಡಿ ಆಗ್ತಾವ್ರಿ. ನೀವು ಸಹಿತ ಈ ಸಲ ಹಬ್ಬಕ್ಕೆ ಈ ರೀತಿಯಾಗಿ ಉಂಡಿನ ಒಂದ್ಸಲ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ. ಸಣ್ಣವರಿಂದ ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ನೀವೇನಾರೇ ಸಕ್ಕರೆ ತಿನ್ನಂಗಿಲ್ಲ ಅಂದ್ರೆ ರೀ, ಇದಕ್ಕೆ ಬೆಲ್ಲದ ಪುಡಿನ ಸೇರಿಸ್ಕೊಂಡು ಗೋಧಿ ಉಂಡಿನ ಮಾಡ್ಕೊಳ್ಬೋದು ರೀ. ಇನ್ನೂ ಹೆಲ್ದಿಯಾಗಿರ್ತೈತಿ. ನೀವು ಸಹಿತ ಈ ಸಲ ಹಬ್ಬಕ್ಕೆ ಈ ರೀತಿಯಾಗಿ ಹೆಲ್ದಿಯಾಗಿರುವಂಥ ಉಂಡಿನ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ ರೀ. ನಿಮಗೂ ಸಹಿತ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.